ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಬೋಳಮಾರನಹಳ್ಳಿ ಗ್ರಾಮದ ಕೆರೆಯ ಮುಖಾಂತರ ಹರಿದು ಹೋಗುವ ಹೇಮಾವತಿ ಹಾಗೂ ಶ್ರೀರಾಮದೇವರ ಎಡದಂಡೆ ನಾಲೆಯ ನೀರು ಬೋಳಮಾರನಹಳ್ಳಿ ಗ್ರಾಮದ ರೈತರಿಗೆ ಯೋಗ್ಯವಲ್ಲದ ಹಾಗೂ ಕಲುಷಿತ ರೀತಿಯಲ್ಲಿ ನೀರು ಹರಿದು ಬರುತ್ತದೆ. ಯಾವ ರೀತಿ ಅಂದರೆ ಪಕ್ಕದ ಚನ್ನರಾಯಪಟ್ಟಣದ ಪುರಸಭೆ ವ್ಯಾಪ್ತಿಗೆ ಬರುವ ಗಲೀಜು ಹಾಗೂ UGD ನೀರು ಶ್ರೀರಾಮದೇವರು ಕಾಲುವೆಗೆ ಸೇರುವ ಹಾಗೆ ಮಾಡಿರುತ್ತದೆ. ಹಾಗೆ ಅಕ್ಕಪಕ್ಕದ ಗ್ರಾಮದವರೆಲ್ಲ ಇದರ ಬಗ್ಗೆ ಮನವಿ ಕೊಟ್ಟರೂ ನಮಗೆ ಸಂಬಂಧವಿಲ್ಲದಂತೆ ವರ್ತಿಸಿರುತ್ತಾರೆ. ಹಾಗೆ ಮತ್ತೊಂದು ಸಮಸ್ಯೆ ಏನೆಂದರೆ ಬೋಳಮಾರನಹಳ್ಳಿ ಕೆರೆಯ ಏರಿಯಾ ಹೇಮಾವತಿ ಇಲಾಖೆಗೆ ಸೇರಿರುವ ಕಾರಣ ಇದನ್ನು ಅಗಲೀಕರಣ ಮಾಡಿ ಹಾಗೂ ಎರಡೂ ಕಡೆ ತಡೆಗೋಡೆ ಮಾಡಿ ಎಂದು ಮನವಿ ಕೊಟ್ಟರೂ ಇದರ ಬಗ್ಗೆಯೂ ಉಡಾಫೆ ಉತ್ತರವನ್ನು ಕೊಟ್ಟಿರುತ್ತಾರೆ. ಹಾಗೂ ಕಾಲುವೆಯ ಪಕ್ಕ ರೈತರ ಕೃಷಿ ಕೆಲಸಕ್ಕೆ ಬಳಸುವ ನೀರಿನ ಕಾಲುವೆಯು ಕಳಪೆ ಕಾಮಗಾರಿಯನ್ನು ಮಾಡಿರುತ್ತಾರೆ. ಹಾಗೂ ಅತಿ ಹೆಚ್ಚು ಮಳೆಯಾದಾಗ ಈ ಕೆರೆಗೆ ನೀರು ಜಾಸ್ತಿ ಬಂದರೆ ಒಂದು ಕಂಟ್ರೋಲಿಂಗ್ ಗೇಟನ್ನು ಮಾಡಿರುತ್ತಾರೆ. ಇದು ಕಳಪೆ ಕಾಮಗಾರಿಯಲ್ಲಿ ಮಾಡಿರುತ್ತಾರೆ. ಹಾಗೂ ಕಾಲುವೆಯ ಪಕ್ಕ ಸೇತುವೆಯು ಶಿಥಿಲಗೊಂಡಿರುತ್ತದೆ. ಇದೇ ಕಾಲುವೆ ಏರಿಯ ಮೇಲೆ ಸುಮಾರು 10ರಿಂದ 15 ಸ್ಕೂಲ್ ಬಸ್ಗಳು ಓಡಾಡುತ್ತವೆ. ಈ ಮಕ್ಕಳಿಗೆ ತೊಂದರೆಯಾದರೆ ಯಾರು ಜವಾಬ್ದಾರರು? ಇದರ ಬಗ್ಗೆ ಗ್ರಾಮದವರೆಲ್ಲ ಸತತವಾಗಿ 3-4 ವರ್ಷಗಳಿಂದ ಮನವಿ ಕೊಟ್ಟರೂ ಇವರಿಗೆ ಸ್ಪಂದಿಸಿರುವುದಿಲ್ಲ. ದಿನಾಂಕ 19/6/2025ರ ದಿವಸ ಗ್ರಾಮದ ಮುಖಂಡರುಗಳಾದ ಗೌಡರ ಶೇಖರಣ್ಣ, BS Manjunath, BS Puttegowda, Srinivas, Shankaralingegowda, Padmanabhegowda ಇವರುಗಳು ಕೃಷ್ಣರಾಜಪೇಟೆ ತಾಲೂಕಿನ ತಹಸೀಲ್ದಾರ್ ಹಾಗೂ ಶಾಸಕರಿಗೆ ಇದರ ಬಗ್ಗೆ ಕೂಡಲೇ ಸಮಸ್ಯೆ ಪರಿಹರಿಸಬೇಕೆಂದು ಒಂದು ಮನವಿ ಪತ್ರ ಕೊಟ್ಟಿರುತ್ತಾರೆ. ಈ ಮನವಿಗೆ ಸ್ಪಂದಿಸಿ ಇವತ್ತು ಅಂದರೆ ದಿನಾಂಕ 20/6/2025ರ ಬೆಳಗ್ಗೆ ಹೇಮಾವತಿ ಹಾಗೂ ಶ್ರೀರಾಮ್ ದೇವರ ಎಡದಂಡೆ ನಾಲೆಯ ಸಂಬಂಧಪಟ್ಟ ಅಧಿಕಾರಿಗಳಾದ superintendent engineering Gangadhar, executive engineer Deepu, AWE supervisor Suma ಈ ಇಲಾಖೆಯವರು ಬಂದು ಜಾಗವನ್ನು ಪರಿಶೀಲನೆ ಮಾಡಿ ತಿಂಗಳ ಕಾಲಾವಧಿಯೊಳಗೆ ಕಾಮಗಾರಿಯನ್ನು ಮಾಡಿಸಿರುತ್ತೇವೆ ಎಂದು ಗ್ರಾಮದ ಮುಖಂಡರುಗಳಿಗೆ ಭರವಸೆ ಕೊಟ್ಟಿರುತ್ತಾರೆ. Bureau report, Rashtra Dhwani news Kannada, Archana.
ಅಥವಾ ಫೋನೇ ಮಾಡಿಸಿ ಏನೋ ಗೊತ್ತಿಲ್ಲ, ಕೆಲಸ ಆಗಬೇಕು. ಆಯ್ತು, ಸೈಡ್ ವಾಲು ಮತ್ತೆ ಅಲ್ಲಿ ಟರ್ನಿಂಗ್ ಅಲ್ಲಿ ಎಂಬ್ಯಾಕ್ಮೆಂಟ್ ಮಾಡ್ಕೋಬೇಕು. ಮತ್ತೆ ಇದ್ರದ್ದು ಟೂ ವೆಂಟ್ ಡೌನ್ ಸ್ಟ್ರೀಮಲ್ಲಿ ರಿಟೈನಿಂಗ್ ವಾಲ್. ಅಲ್ಲ, ನೀವು ಆಯಿತು, ಅದು ಮಾಡಿಕೊಂಡು ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ಇಮಿಡಿಯೇಟ್ ಮಾಡಬೇಕಾಗ್ತದೆ. ನೋಡಿ, ಇದು ಟೋಟಲ್ ವಾರ್ ಫುಟಲ್ಲಿ ಮಾಡಿ. ಕೆಲಸ ಬೇಗ ಆಗ್ಬೇಕು.
ನಾವು ಎರಡು ಸೈಡ್ ಮಾಡ್ಬಿಟ್ಟು ಬೋರ್ಡ್ ಒಂದು.
ಹಾಂ, ಬೋರ್ಡ್ ಹಾಕ್ಸಿ ಇಮಿಡಿಯೇಟ್ ಎಸ್ಟಿಮೇಟ್ ಸ್ಯಾಂಕ್ಷನ್ ಮಾಡ್ಕೊಂಡು ಟೆಂಡರ್ನೋ ಇಲ್ಲ 4A ಹತ್ರ ಯಾವ್ದಾರ 4Aನಲ್ಲೋ ಇಮಿಡಿಯೇಟ್ ಕೆಲಸ ಮಾಡಿ ಮುಗಿಸ್ಬೇಕು.
ಸರಿ ಸರ್, ಸರಿ
ಇನ್ಕ್ಲೂಡಿಂಗ್ ವೇಸ್ಟ್ ವೇರು ಮತ್ತೆ ಇದು.
ಸರಿ ಸರ್.
ಬರ್ತಾರೆ ನೋಡಿ.
ಉಪ್ಪಾರಿಂದ ಒಂದು
ಇಲ್ದಲ್ಲ ಸರಿ, ನಾಲ ಮಾಡ್ಕೊಂಡ್ ಬಂದಿದ್ದು ಅದು ಮಾತ್ರ.
ಬರುತ್ತಲ್ಲ ಕೆರೆಯಿಂದ
ಆ ಕಡೆಯಿಂದ ಮಾಡ್ಕೊ ಬಂದ್ರ ಉಬ್ಬಾಗ್ಬಿಡ್ತು ನೀರು ವಾಟ.